ಹೌದು, ಮೇಲೆ ಇದ್ದಾನ ಅವನು ಹಾಗೆ ಉಂಟಾ? ಏ ಹಿಂದೆ ಇದ್ದಾನೆ. Knock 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 knock.
ವಾಪಿ ವಾಪಿ ಮಚ್ಚ. ಇನ್ನೊಬ್ಬ ಯಾವನೊಬ್ಬ ಗಾಡೀಲಿ ಬಂದಾಯ್ತಾ, ಇನ್ನೊಬ್ಬ ಬಂದ. ಏ ಇನ್ನೊಬ್ಬ
ಏ ಇದೆಯಲ್ಲ ಇದೆಯಲ್ಲ.
ವಾಪಿ ವಾಪಿ ಮಚ್ಚ ವಾಪಿ. ಎಂತ
ಎಲ್ಲಿ ಸಿಕ್ತು ನನಗಿದು ಸಿಕ್ಕಿತು. ನೀನಿದೆ ಪೆಟ್ಟು ಬಿಟ್ಟು ಪೆಟ್ಟು.
ಕ್ಲಿಯರ್ ಮಾಡು, ಕ್ಲಿಯರ್ ಮಾಡು ಮಚ್ಚ.
ಹಿಂದಿಂದ ಅಲ್ಲಿ ಬರ್ಲಿಕ್ಕಿಲ್ಲಲ್ಲ ಮಾರ್ರೆ. ಹಿಂದಿಂದ ಬಂದ್ರೆ ಏನು ಮಾಡ್ತೀನಿ?
ಕೋ ಏ ಬಂದ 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 ಅದ.
ಇದ್ದಾನಲ್ಲ.
ಏ ನಾನು ಹೊಡೆದಿದ್ದೆ ಮಚ್ಚ.
ನಾನು ದೊಡ್ಡ ಪಂಚಾಮೃತ ಅಂತ.
ಯಾವ ವರ್ಷ ಮಾರ್ರೆ. ನಮ್ಮ ಬ್ಯಾಕ್ ಸೈಡ್ ಅವ್ರನ್ನ ಒಂದು ಕಣ್ಣು ಇಟ್ಟಿರ ಆಯ್ತಾ, ಯಾವಾಗ ಹೋಗಿ ಹಾಕಿಸ್ಕೊಳ್ತೀವಿ ಅಂತ ಗೊತ್ತಾಗಲ್ಲ. ಬ್ಯಾ ಬಂದ್ರು ಬಂದ ಏ ಬಂದ್ರಿ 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 ಬಂದ್ರಿ.
ಹೌದು ಮಾರ್ರೆ. ಹೋಗಿ ಹೋಗಿ ಇದನ್ನು ತಗೊಂಡು ಬಂದಿದ್ದೇನೆ.
ಇಬ್ರು ಇದ್ದಾರೆ ಇಬ್ರು ಇದ್ದಾರೆ ಇಬ್ರು ಇದ್ದಾರೆ.
ಇಲ್ಲಿ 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 ನಾಕಾಗ ಬರ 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 ಅವಸ ನಾಲ್ಕು ಒಂದು ರಿವೈ ಆಗ್ತಿದ್ದಾನೆ, ರಿವೈ ಆಗ್ತಿದ್ದಾನೆ. ನಿನ್ನ ಹಿಂದೆ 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 ಹಿಂದೆ. ಅಯ್ಯೋ ಧರ್ಮಕ್ಕಿಲ್ಲ.
ಬ್ಯಾ ವರ್ಷ ಎಲ್ಲಿಯ ಧರ್ಮದ ಕೆಲ್ನಿಂದ ಬ್ಯಾ ವರ್ಷ.
ಮುನ್ನೂರು
ಏ ಎನಿಮಿ ಎನಿಮಿ ನಿನ್ನ ಹತ್ರ ಎನಿಮಿ ನಿನ್ನ ಹತ್ರ ಎನಿಮಿ ಮಚ್ಚ.
ನೋಡಿದ್ನ? ಅಯ್ಯೋ ಬೇಡ.
ಇನ್ನೂ ಏನಿದ್ದಾರೆ ಇನ್ನೂ ಇದ್ದಾರೆ ಅಲ್ಲಿ ಓಡಿಸ್ಕೊಂಡ್ ಬರ್ತಾ ಇದ್ದ ಇವನಿಗೆ ಅವನು ಹೊಡಿತಿದ್ದ ಅವನು. ಆ ಇಲ್ಲಿ ಇದೆ, ಈ ಪಾದಗಲ್ ಪಾದಗಲ್ ಲೆಫ್ಟ್ ಸೈಡ್ ಇದೆ, ಲೆಫ್ಟ್ ಸೈಡ್ ಪಾದಗಲ್ ಟವರ್ ಇದೆ ಮೇನ್ ಬ್ಯಾನರ್.
ನಾನು ಇದ್ದೇನೆ ಅಲ್ಲಿ ಹಿಂದೆ.
ಬಾ ಬಾ ಈ ಕಡೆ ಬಂದು, ಈ ಕಡೆಯಿಂದ ಬಂದು. ಈಗ ಅಲ್ಲೆಲ್ಲ ಬ್ಯಾ ವರ್ಷ ಇಲ್ಲಿಯಾ
ಯಾವ ನಂಗೆ ಕಾಣಲ್ಲ ಹಾಗೆ. ಏ ನಮ್ಮ ಮನೆಯಲ್ಲಿ ಸಿಕ್ಕಿತ್ತು, ನಂಗಂತೂ ಸಿಕ್ಕಿಲ್ಲ ಮಾರ್ರೆ. ನಂಗೆ ಕಾಣ್ತದೆ.
ಹೊಡ್ದದ್ ನೋಡ ಸಾವು. ಈ ಫ್ರೇಮ್ ಡ್ರಾಪ್ ಅಲ್ಲಿ ಅವನನ್ನು ಓಡಿಸಿ ಓಡಿಸಿ ಹೊಡೆದದಲ್ಲ ಸಾವು. ಏ ನಿನ್ನ ಮನೆ ತಲೆ ಮೇಲೆ ಪುಡ್ಸೆ, ನಿನ್ನ ತಲೆ ಮೇಲೆ ಪುಡ್ಸೆ ಬಂದ.
ಯಾವ ಪುಸ್ತಕ ಯಾವ ಎನಿಮಿ ನಂಗೆ ಒಬ್ಬ ಅಂತ ಕಾಣ್ತಿಲ್ಲ.
ಆಗ ಅಲ್ಲಲ್ಲಿ ನಡಿ ಮಚ್ಚ ನಡಿ ಮಚ್ಚ. ನಾ ಅದಕ್ಕೆ ಹೇಳಿದ್ ನೀನು ನೋಡ್ಬೇಕು ಬ್ಯಾರ್ಸಿ, ಕಣ್ಣು ಬಿಟ್ಟು ಕಣ್ಣು ಬಿಟ್ಟು ನೋಡ್ಬೇಕು ಸಾವು.
ನೋಡಿದ್ರೆ ಇಲ್ಲಿ ಸ್ಕ್ರೀನ್ ಬರ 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 ರೆಡಿ.
ಮಾಡಿದ್ದು ಇದ್ದೀರಿ.
ಏ ಬ್ಯಾವರ್ಸಿ ಮಾರ, ಸಾವು ಮಾರ. ನಾನೆಂತ ಇಲ್ಲಿದ್ದು ಆಟ ಆಡಕ್ ಬಂದ್ಲಿ ಬಂದಿದ್ದು ಬ್ಯಾವರ್ಸಿ ಮಾರ,
ನಾ ನಂಗೆ ಗೊತ್ತಿಲ್ಲ, ಗನ್ ಗಾಡಿಯಲ್ಲಿ ಗನ್ ಸ್ವಿಚ್ ಮಾಡುವಾಗ ನಂಗೆ ಡೌಟ್ ಆಗ್ತದೆ, ನಂಗೆ ಸಿಕ್ಕುದು ಕಷ್ಟ, ಇಳಿಯುವ ಬೇಗ.
ಬ್ಯಾವರ್ಸಿ ಮಾರ.
ಗಾಡಿ
ಅವನು ಅವನು ಬಾಟ್ ಥರ ನಿಂತವನು ಮಾರ, ಸಾಯಲಿಕ್ಕೆ ಸಾವು.
ಅವ ಮೇಲಿದ್ದಾನ ಅವನು ಹಾಗೆ ಉಂಟಾ? ಏ ಹಿಂದೆ ಇದ್ದಾನೆ. Knock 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 knock.
ವಾಪಿ ವಾಪಿ ಮುಚ್ಚ. ಇನ್ನೊಬ್ಬ ಯಾವನೊಬ್ಬ ಗಾಡೀಲಿ ಬಂದ ಆಯ್ತಾ, ಇನ್ನೊಬ್ಬ ಬಂದ. ಏ ಇನ್ನೊಬ್ಬ
ಏ ಇದೆಯಲ್ಲ ಇದೆಯಲ್ಲ.
ವಾಪಿ ವಾಪಿ ಮಚ್ಚ, ವಾಪಿಂದ ಮಚ್ಚ.
ಏ ಇನ್ನೊಂದು ಯಾವ್ದು, ನಾನು ಹೀಲ್ ಮಾಡ್ಕೊಳ್ತೇನೆ.
ಇಲ್ಲಿ ಊಟ ಬೇಕಾರೈತೆ, ಊಟ ಬೇಕಾರೈತೆ. ಎಲ್ಲಿ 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 ನಂಗೆ ಬರ್ತಿಲ್ಲ. ಏ ಹೌದು.
ಏ ನಿಂದೆ ಬಂಡಲ್ಲಿ
ವಾಪಿ ಚಾಟೆ. ಅವ್ನು ರಿವೈವ್ ಮಾಡ್ದ ಮಚ್ಚ, ಅವ್ನು ರಿವೈವ್ ಮಾಡ್ದೆ, ಅವ್ನಿಗೂ ರಿವೈವ್ ಮಾಡ್ದ. ಅವ್ನು ರಿವೈವ್ ಮಾಡಕ್ಕೆ ಹೋದಾಯ್ತು ಪಕ್ಕ. ಅಲ್ಲಿ ಬಂದ ಬಂದ. ಪ್ರಸಾದ್ ಮನೆಗೆ ಹೋಯ್ತು, ಪ್ರಸಾದ್ ಮನೆಗೆ ಹೋಯ್ತು.
ಯಾರು ಹಿಟ್ ಲಿಸ್ಟ್ ಅಲ್ಲಲ್ಲ, ಇಷ್ಟ ಮಾರ್ರೆ.
ಇಟ್ಲೀಸ್ಟ್ ಇಟ್ಲೀಸ್ಟ್ ಇನ್ನೊಬ್ಬ ಇದ್ದಾನೆ ಅಲ್ಲಿ, ಇನ್ನೊಬ್ಬ ಇದ್ದಾನೆ.
ಈಗ
ಏ ಬ್ಯಾವರ್ಸಿ ಮಾರ, ಶೇ ನಾನು ಐವತ್ತೈವತ್ತು ಎಂಟು ಬಿದ್ದಿತ್ತು.
ಅವನಿಗೆ ಹೊಡಿತಿದ್ದ ಮತ್ತೆ ಬೇರೆ ಆಚೆ ಹೊಡಿತಿದ್ದೆ.
ಮತ್ತೆ ಮತ್ತೆ ಯಾರಿಗೆ ಬ್ಯಾ? ಹಾ ಅದೇ ಹೊಡಿತೀಯ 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 ಬ್ಯಾವರ್ಸಿ
ನಾನು ನಾನು ನಿಂಗೆ ಒಂದು
ಬ್ಯಾವರ್ಸಿ. ಈಗ ಬಾ, ಈಗ ಬಾ
ಅಯ್ಯೋ ಅಯ್ಯೋ
ಅಂತಮ್ಮ. ಸೋಲಿಡರ್ ಸೋಲಿಡರ್ ಸುಜ, ಸೋಲಿಡರ್ ಸೋಲಿಡರ್.
ಹೊಡಿ ಹೊಡಿ ಬಿಡ್ಲಿಕ್ಕಿಲ್ಲ. ಸೋಲೋಡರಿಗೆ ನನ್ನನ್ನು ಒನ್ ಟ್ಯಾಪ್ ರುಚಿ ತೋರಿಸ್ಬೋದು. ಅವನ್ ಮನೆ ಒಳಗಿದ್ದಾನೆ. ಏ ಇಲ್ಲಿ ಜನ, ಏ ಹಿಂದೆ ಸೇ ನೀವೇ ನನ್ನ ಹಿಂದೆ ಬಾರ.
ನೀ ಟೆನ್ಷನ್ ತಗೋಬೇಡ. ಇವನ್ ನಾಲ್ಕು, ಇವನ್ ನಾಲ್ಕು, ಅವನ ಅವನ ನೋಡ್ಕೊ, ಅವನ ನೋಡ್ಕೊ.
ಅವನನ್ನು ನೋಡ್ಲಿಕ್ಕೆ ಅವನು ಎಲ್ಲಿದ್ದಾನೆ ಅಂತಲೇ ಕಾಣ್ತಿಲ್ಲ.
ಇಟ್ಲೀಸ್ಟ್
ಅಲ್ಲಿದ್ದಾನೆ. ಅವನಿಗೀಗ ನಾನು ಒನ್ ಟ್ಯಾಪ್ ರುಚಿ ತೋರಿ. ಇದೆಯಲ್ಲ ಇದೆಯಲ್ಲ ನಿನ್ನ.
ಏ
ಏ ಮನೆಯೊಳಗಿದ್ದಾನೆ, ಸ್ವಲ್ಪ ಸ್ವಲ್ಪ ಪವರ್ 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 ಪವರ್. ಏ ಇಲ್ಲೇ ಮನೆಯಲ್ಲಿದ್ದಾನ.
ಓ ರಶ್ ಮಾಡು, ರಶ್ ಮಾಡು, ರಶ್ ಮಾಡು, ರಶ್ ಮಾಡು.
ಬಂದ ಬಂದ ಬಂದ, ನಂಗೆ ರಶ್ ಮಾಡ್ತಿದ್ದಾನೆ ಇವನು.
ಏ ಹೋಗಿಲ್ಲ ನನ್ನ ನಂಗೆ ಸಿಕ್ತು ಪುಣ್ಯ ಬ್ಯಾವರ್ಸಿ.
ನಾ ಮಾಡ್ದೆ ಮಾಡ್ದೆ. ಹ್ಮ್.
ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ.
ಇಲ್ಲಿ ಅಲ್ಲಿಂದ ಪೆಟ್ಟು ಬೀಳ್ತುಂಟು, ಪೆಟ್ಟು ಬೀಳ್ತುಂಟು ಒಂದು ನಿಮಿಷ.
ಪೆಟ್ಟಿಲ್ಲ ಪೆಟ್ಟಿಲ್ಲ, ಕೆಳಗಡೆ ಇನ್ನೊಬ್ಬ ಸಿಗ್ತ, ಕೆಳಗಡೆ ಇನ್ನೊಬ್ಬ ಇದ್ದಾನೆ.
ಕೆಳಗಲ್ಲ, ಮೇಲ್ಗಡೆ ಮೇಲ್ಗಡೆ.
ಬಿಡಿ, ಇಲ್ಲಿ ಬೂಯ ಮಾಡ್ಬೇಕು.
ಬಾ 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 ಬಾ, ಆಗತ್ತೆ ಮಚ್ಚ, ಆಗತ್ತೆ, ನೀನು ಟೆನ್ಷನ್ ತಗೋಬೇಡ ಮಚ್ಚ.
ನಂಗೀಗ ಬರ್ಲಿಕ್ಕೆ ಬಿಡ್ತಾನೋ ಇಲ್ವೋ ಅಂತ ಗೊತ್ತಿಲ್ಲ.
ಮೇಲೆ ಹೋಗ್ಬೇಡ, ಮೇಲೆ ಹೋಗ್ಬೇಡ, ಮೇಲ್ಗಡೆ ಹೋಗ್ಬೇಡ ಹೋಗ್ಬೇಡ. ಏ
ಓ ಬರ್ ಅಲ್ಲಿ ಮೇಲ್ಗಡೆ ಸಿದ್ದಾರೆ ಆಯ್ತಾ, ಹಾರ್ಕೊಂಡು ಬರ್ತಾರೆ ಈಗ. ಇಲ್ಲಿ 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 ಬಂದೆ, ಇಲ್ಲಿ ಬಂದೆ.
ಹೊಡ್ದ ಹೊಡ್ದ. ಓಪಿ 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 ಓಪಿ. ನಮ್ಮ ರೈಟ್ ಸೈಡಿಂದ ರೈಟ್.
ಇಲ್ಲ ಇಲ್ಲ, ನಂಗೆ ಬಿಟ್ಟು
ಎಂತದ ಅವ್ನು ಸಾವು, ಹೆಡ್ಡಿಗೆ ಹೆಡ್ಡಿಗೆ ಹೊಡೆದ್ರು.
ಸತ್ತ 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 ಸತ್ತ.
ನಾ ಹೀಲ್ ಆಗ್ತಾ ಹೀಲ್ ಆಗ್ತಾ ನೋಡಾಯ್ತಾ.
ಆಯ್ತಾ, ಬಾ, ಓಡ್ಕೊಂಡು ಬರ್ತಿದ್ದಾನೆ.
ಅಲ್ಲಿ ಇಬ್ರು ಇದ್ದಾರೆ, ಇಬ್ರು ಇದ್ದಾರೆ ಮೇ. ಬಾ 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 ಸೋನ್ ಮತ್ತೆ.
ಝೋನ್ ಒಳಗೆ ಓಡು, ಜೋರ್ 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 ಅಂತ ಓಡ್ಕೊಂಡು ಬಂದೆ. ಇನ್ನೊಬ್ಬ ಇದ್ದಾನೆ ಅಂತ.
ಇಬ್ರು ಇದ್ದಾರೆ, ಇಬ್ರು ಇದ್ದಾರೆ, ಇಬ್ರು ಇದ್ದಾರೆ.
ಬಾ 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 ಬಾ, ಲ್ಯಾಗ್ ಇಲ್ಲ, ಲ್ಯಾಗ್ ಇಲ್ಲ. ಅದು ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ. ಏ ಇಲ್ಲಿ ಅಶ್ವಿನ್,
ಎಲ್ಲಿ ಆ ಬೇವರ್ಸಿ?
ಇಲ್ಲಿ ನನ್ನ ಹತ್ರ, ನನ್ನ ಹತ್ರ ಬಾ ಬಾ ಬಾ
ನಾಲ್ಕು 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 ನಾಲ್ಕು.
ಬಾ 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 ಬಾ. ಬೇರೆ ಬೇರೆ ಸೈನ್ಯ ಇದ್ದಾರೆ.
ಏ ಅವನು ಹೀ
ಮನೆಯೊಳಗೆ ಬಾ, ಮನೆಯೊಳಗೆ ಬಾ, ಮನೆಯೊಳಗೆ ಬಾ, ಮನೆಯೊಳಗೆ, ಮನೆಯೊಳಗೆ, ಮನೆಯೊಳಗೆ.
ನಾನು ಹೀಲ್ ಮಾಡ್ಕೊಳ್ತಾ ಹೀಲ್ ಮಾಡ್ಕೊಳ್ತಾ ಅವನು.
ಒಂದು ನಿಮಿಷ, ಇಲ್ಲಿ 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 ಇದಾಗ್ತುಂಟು. ನಿನ್ನ ಹತ್ರ ಇದುಂಟಾ ನೇಡ್?
ಏ ಒನ್ ವಿ ಟೂ.
ಅನಿಲ್ ಬಾ ಬಾ ಬಾ, ಇಲ್ಲಿದ್ದಾನೆ, ಇಲ್ಲಿದ್ದಾನೆ, ಇಲ್ಲಿ.
ಏ ಗುರು, ಯಾರ್ಯಾರಿಗೆ ನನ್ನ ವಿಡಿಯೋ ನೋಡ್ತಾ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಹೋಗೋರು. ಇಲ್ಲಿಗೆ ನನ್ನ ಹದಿನೈದು ಕಿಲೋ ಬೂಯ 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 ಆಗಿದೆ ಗುರು. ಸಿ
ಇದು ಎಂತ ಮ್ಯಾಚ್ ಅದು?
ಗುರು, ಕನ್ನಡಿಗರಾಗಿ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.